ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾನು ರೀಸೆಂಟಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಯಾವುದೇ ಕೆಲಸ ಆಗಬೇಕು ಅಂತ ಅಂದರೆ ರಾಯರ ಕಾರ್ಯಸಿದ್ಧಿ ವ್ರತವನ್ನು ಆಚರಣೆ ಮಾಡಿ ಅಥವಾ ಗಂಧಲೇಪನ ಸೇವೆಯನ್ನು ಮಾಡಿ, ಅದು ಹಾಗೆ ಮುಗಿಯೋದ್ರೊಳಗಾಗಿ ನಿಮ್ಮ ಇಷ್ಟಾರ್ಥ ಏನಿದೆ ಅದು ನೆರವೇರುತ್ತೆ, ನಿಮ್ಮ ಸಂಕಲ್ಪ ನೆರವೇರುತ್ತೆ ಅಂತ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಪ್ರತಿಯೊಬ್ಬರು ಮನೇಲೂ ರಾಯರ ಫೋಟೋ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ರಾಯರನ್ನು ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು, ಇವರೇ ಮಾಡಬೇಕು ಅವರೇ ಮಾಡಬೇಕಂತ ಏನೂ ಇಲ್ಲ. ಆದರೆ ಎಲ್ಲರ ಮನೇಲೂ ಕೂಡ ರಾಯರ ಫೋಟೋ ಇರೋದಿಲ್ಲ. ಆದರೆ ನನ್ನ ಪ್ರಕಾರ ಎಲ್ಲರ ಮನೇಲೂ ಕೂಡ ಆಂಜನೇಯ ಸ್ವಾಮಿಯವರ ಫೋಟೋ ಇದ್ದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲೋ ಕೆಲವರು ಮನೇಲಿ ಇರೋದಿಲ್ಲ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆದರೆ ಆಂಜನೇಯ ಸ್ವಾಮಿ ಫೋಟೋ ತೊಗೊಂಡು ಬಂದು ಯಾರು ಬೇಕಾದ್ರೂ ಪೂಜೆ ಮಾಡಬಹುದು. ಹಾಗಾಗಿ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು ಈ ವ್ರತ. ಯಾವುದೇ ಅಸಾಧ್ಯವಾದಂತಹ ಕಾರ್ಯವೂ ಕೂಡ ಇದರಿಂದ ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಇದನ್ನು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ವ್ರತ ಅಂತ ಕರೀತಾರೆ. ಎಲ್ಲರಿಗೂ ಗೊತ್ತು ಆಂಜನೇಯ ಸ್ವಾಮಿ ಪವರ್ ಏನು ಅಂತ. ಯಾವ ಕೆಲಸ ಬೇಕಾದ್ರೂ ಇವರಿಂದ ಆಗುತ್ತೆ, ಆಗೋದೇ ಇಲ್ಲ ಅಂತ ಯಾವುದು ಕೂಡ ಇಲ್ಲ. ಈ ವ್ರತವನ್ನು ಹೆಂಗಸರು ಮಾಡ್ಬೋದು, ಗಂಡಸರು ಮಾಡಬಹುದು, ಯಾರು ಬೇಕಾದ್ರೂ ಇದನ್ನು ಮಾಡಬಹುದು. ಆದರೆ ಇದನ್ನು ಪ್ರತಿ ಶನಿವಾರ ಮಾಡಬೇಕಾಗತ್ತೆ ಅಥವಾ ಪ್ರತಿದಿನವೂ ಕೂಡ ನೀವು ಮಾಡಬಹುದು. ಆದರೆ ಫಸ್ಟು ನೀವು ಶುರು ಮಾಡ್ತೀರಲ್ಲ, ಅದು ಶನಿವಾರನೇ ಆಗಿರಬೇಕು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡು ತಲೆಗೆ ಸ್ನಾನ ಮಾಡಿ ಶನಿವಾರದ ದಿನ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಗೆಜ್ಜೆ ವಸ್ತ್ರ ಏರಿಸ್ಬೇಕಾಗತ್ತೆ ಆಂಜನೇಯ ಸ್ವಾಮಿ ಅವರಿಗೆ. 16+2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಜೊತೆಗೆ ಸಂಕಲ್ಪ ಮಾಡಬೇಕು. ಪ್ರತಿದಿನವೂ ಕೂಡ ನೈವೇದ್ಯಕ್ಕಿರುತ್ತೆ. ಯಾವ ರೀತಿಯಾಗಿ ಮಾಡೋದು ಅಂತ ಇವಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ದೇವ್ರ ಫೋಟೋವನ್ನು ಮಡಿ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಫಸ್ಟು ಗಣಪತಿಗೆ ಪೂಜೆಯನ್ನು ಮಾಡಿ, ಮನೆ ದೇವರ ಹೆಸರು ಹೇಳಿ ಪೂಜೆಯನ್ನು ಮಾಡಿ, ನನಗೆ ವ್ರತ ಮಾಡ್ತಾಯಿದ್ದೀನಿ, ನನಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ನಂತರ ನೀವು ಆಂಜನೇಯ ಸ್ವಾಮಿಯವರ ಫೋಟೋವನ್ನು ಕೂಡ ಒರೆಸ್ಕೊಂಡು ಗಂಧ ಇಡೋದಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ಮಾಡೋದು ಅಂತ ಫಸ್ಟು ತಿಳಿಸ್ಕೊಡ್ತೀನಿ. ಇವಾಗ ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ, ನಾವು ಯಾವುದೇ ಕೆಲಸ ಅಂದ್ಕೊಂಡ್ರೂ ಕೂಡ ಆಗ್ತಾ ಇಲ್ಲ, ಅಥವಾ ನಮ್ಮ ಕೆಲಸದಲ್ಲಿ ನಾವು ಏಳಿಗೆ ಕಾಣ್ತಾ ಇಲ್ಲ, ಇಲ್ಲ ಯಾವುದೇ ಕೆಲಸ ಆಗಬೇಕು ಅಂತ ಅಂದ್ಕೊಳ್ತೀವಿ, ಆ ಕೆಲಸ ಆಗುತ್ತೆ ಅನ್ನೋ ಅಷ್ಟರಲ್ಲಿ ಬಂದಿರುತ್ತೆ, ಮತ್ತೆ ಅದು ಕ್ಯಾನ್ಸಲ್ ಆಗುತ್ತೆ. ಆ ವಿದ್ಯಾಭ್ಯಾಸಕ್ಕಾಗಿರಬಹುದು ಅಥವಾ ಯಾವುದೇ ನಿಮ್ಮ ಕಷ್ಟಗಳಿರಬಹುದು, ಎಲ್ಲದಕ್ಕೂ ಕೂಡ ನೀವು ಈ ವ್ರತವನ್ನು ಆಚರಣೆಯನ್ನು ಮಾಡಬಹುದು.
ಆ ಗಂಧ ಬೇಕಾಗುತ್ತೆ ಮುಖ್ಯವಾಗಿ. ನೀವು ಗಂಧನ ರೆಡಿ ಬೇಕಾದರೂ ಸಿಗುತ್ತೆ, ಅಂಗಡಿಗಳಲ್ಲಿ ಗಂಧದ ಪ್ಯಾಕೆಟ್ ರೆಡಿ ಸಿಗುತ್ತೆ. ಅದನ್ನಾದ್ರೂ ನೀವು ತೊಗೊಂಡು ಬಂದು ಹಚ್ಚಬಹುದು. ಅಥವಾ ನೀವು ಮನೇಲೇ ಗಂಧದ ಕೊರಳಿರುತ್ತಲ್ಲ, ಅದರಲ್ಲಿ ತೇಯ್ದು ನೀವು ಗಂಧವನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದಕ್ಕೆ ಪ್ರತಿದಿನವೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಪ್ರತಿದಿನ ತಲೆ ಸ್ನಾನ ಮಾಡಬೇಕಂತೇನಿಲ್ಲ, ನೀವು ಸಂಕಲ್ಪ ಮಾಡುವಂತಹ ಮೊದಲ ದಿನ ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಪ್ರತಿದಿನ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಜೊತೆಗೆ ನೀವು ಪ್ರತಿದಿನ ದೇವ್ರ ಪಾತ್ರೆಗಳನ್ನು ತೊಳಿಬೇಕು. ಹಾಗೆ ನಿನ್ನೆ ರಾಯರ್ದು ವಿಡಿಯೋ ಶೇರ್ ಮಾಡಿದಾಗ ಅದಕ್ಕೂ ಕೂಡ ಕೇಳಿದ್ರಿ, ಪ್ರತಿದಿನ ದೇವ್ರ ಮನೆ ಕ್ಲೀನ್ ಮಾಡಬೇಕಾ, ಪ್ರತಿದಿನ ಪಾತ್ರೆ ತೊಳಿಬೇಕಾ ಅಂತ. ಹೌದು, ನಾನು ಪ್ರತಿದಿನವೂ ಕೂಡ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ತೀನಿ. ಅಂದರೆ ಡೀಪಾಗಿ ಮಾಡ್ತೀನಿ ಅಂತಲ್ಲ, ದೇವ್ರ ಮನೆ ನೀಟಾಗಿ ಒರೆಸ್ಕೊಂಡು ಪೂಜೆ ಪಾತ್ರೆನೆಲ್ಲ ತೊಳೆದು ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡೋದು. ಅಂದರೆ ಇವಾಗ ನೀವು ಪೂಜೆ ಮಾಡ್ತಾ ಇರ್ತೀರ, ಮಧ್ಯದಲ್ಲಿ ಸ್ವಲ್ಪ ಯಾಕೋ ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಪೂಜೆನ ಅರ್ಧಕ್ಕೆ ಸ್ಟಾಪ್ ಮಾಡೋದು, ಮತ್ತು ಅದೆಲ್ಲ ಸರಿ ಹೋದ್ಮೇಲೆ ಮತ್ತೆ ಮಾಡ್ತೀನಿ ಅಂತ ಮಾಡೋದು, ಆ ರೀತಿ ಎಲ್ಲ ಮಾಡಬಾರ್ದು. ಇವಾಗ ತುಂಬ ಎಮರ್ಜೆನ್ಸಿ ಇರುತ್ತೆ, ಒಂದು ದಿನ ಹೊರಗಡೆ ಹೋಗಲೇಬೇಕಾಗುತ್ತೆ. ಅಂಥ ದಿನ ಏನು ಮಾಡೋದು ಅಂತ ಕೇಳೋದಾದರೆ ಖಂಡಿತವಾಗಿಯೂ ಅಂಥ ದಿನ ಒಂದು ದಿನ ಬಿಟ್ಟು ಹೋಗಿ ಬಂದು ಪೂಜೆಯನ್ನು ಮಾಡಬಹುದು. ಆದರೆ ಸುಮ್ಮನೆ ಪೂಜೆಯನ್ನು ಮಾಡೋದನ್ನು ನಾವಾಗೇ ಬಿಡಬಾರ್ದು. ನಾನಿಲ್ಲಿ ವ್ರತವನ್ನು ಧಾರಣೆ ಮಾಡಿಲ್ಲ, ಯಾವ ರೀತಿಯಾಗಿ ಮಾಡೋದು ಅಂತ ಹಾಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಹಾಗೇ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ನೀವು ಫಸ್ಟು ಪೂಜೆ ಮಾಡಬೇಕು ಅಂತ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎರಡು ದೀಪವನ್ನು ಹಚ್ಚಿ, ಹೇಳಿದ್ನಲ್ಲ ನಾನು, ಗಣಪತಿಗೆ ಪೂಜೆ ಮಾಡಿ ಮನೆ ದೇವರಿಗೆ ಪೂಜೆ ಮಾಡಿ ಈ ರೀತಿಯಾಗಿ ನಾನು ಗಂಧನ ತೆಗೆದು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮಡಿ ಬಟ್ಟೆಯಿಂದ ಆಂಜನೇಯ ಸ್ವಾಮಿಯವರ ಫೋಟೋವನ್ನು ಒರೆಸ್ಕೊಂಡಿದ್ದೀನಿ. ಕೆಳಗಡೆ ರಂಗೋಲಿ ಹಾಕಬೇಕಾಗುತ್ತೆ. ಪೀಠವನ್ನು ಇಟ್ಟು ಅದ್ರ ಮೇಲೆ ಸ್ವಾಮಿಯವರ ಫೋಟೋವನ್ನು ಇಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಬೇಕು. ಫಸ್ಟ್ನೇ ದಿನ ನೀವು ಈ ರೀತಿಯಾಗಿ ಹಣೆಗೆ ಒಂದು ಗಂಧವನ್ನು ಇಟ್ಟು ಒಂದು ಹೂವು ಮತ್ತು ಒಂದು ತುಳಸಿಯನ್ನು ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಹಾಗೆ ಒಂದು ಕಡೆಯಿಂದ ಗಂಧ ಇಡಬೇಕು ಅಂತ ಹೇಳಿದ್ಕೆ ಹಣೆಗೂ ಕೂಡ ಒಂದು ಕಡೆಯಿಂದ ಗಂಧ ಇಡಬೇಕಂತ ಕೇಳಿದ್ರಿ. ಬೇಡ, ಹಣೆಗೆ ಒಂದೇ ಸಲ ಇಡೋದು. ಇನ್ನು ಭುಜದಿಂದ ಇಡ್ತೀವಲ್ಲ, ಅದನ್ನು ನೀವು ಒಂದು ಕಡೆಯಿಂದ ಇಟ್ಟು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ದಿನಕ್ಕೆ ಒಂದು ಚುಕ್ಕಿ ಅಂದರೆ ಒಂದು ಸಲ ಮಾತ್ರ ಗಂಧವನ್ನು ಇಡಬೇಕು. ಬೇಗ ಆಗಲಿ ಅಂತ ಕಾರಣಕ್ಕೋಸ್ಕರ ಇವತ್ತು ಇಡೋದು ಮತ್ತು ನಾಳೆ ಇಡೋದು, ಮತ್ತು ನಾಳೆ ಎರಡು ಸಲ ಇಡೋದು, ಮೂರು ಸಲ ಇಡೋದು, ಆ ರೀತಿ ಎಲ್ಲ ಮಾಡಬಾರ್ದು. ದಿನಕ್ಕೆ ಒಂದು ಸಲ ಇಡಬೇಕು. ನೋಡಿ, ಇಲ್ಲಿ ಬಾಲ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತುದಿಯಿಂದ ನಾವು ಫಸ್ಟು ಶುರು ಮಾಡಬೇಕಾಗತ್ತೆ. ಅಲ್ಲಿಂದ ಹಿಡಿದು ಕೆಳಗಡೆ ಬರೋವರೆಗೂ ಕೂಡ ಗಂಧವನ್ನು ಇಡಬೇಕಾಗತ್ತೆ. ಇವಾಗ ಒಂದೊಂದು ಫೋಟೋದಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಅಂದರೆ ಬಾಲ ಉದ್ದ ಆಗಿರುತ್ತೆ ಅಥವಾ ಸ್ವಲ್ಪ ಚಿಕ್ಕದಿರುತ್ತೆ. ಅದು ನೀವು ಯಾವ ರೀತಿ ಭಾವಚಿತ್ರವನ್ನು ತಗೊಳ್ತೀರಾ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಇಷ್ಟೇ ದಿನ ಮಾಡಬೇಕು ಅಷ್ಟೇ ದಿನ ಮಾಡಬೇಕು ಅಂತ ಏನಿಲ್ಲ. ನೀವು ಫಸ್ಟ್ನೇ ದಿನ ಆ ಗಂಧವನ್ನು ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ಆಂಜನೇಯ ಸ್ವಾಮಿಯವರ ಹತ್ರ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ಒಂದು ಹೂವಿಡಿ, ಹೂವಿನ ಹಾರ ಹಾಕಬೇಕು ಅಂತ ಏನಿಲ್ಲ. ಹೂವಿನ ಹಾರ ಹಾಕಿದರೆ ಗಂಧ ಎಲ್ಲ ಹರಡುತ್ತೆ, ಹಾಗಾಗಿ ಆ ರೀತಿಯಾಗಿ ಮಾಡೋದು ಬೇಡ. ನೀವು ಒಂದು ಹೂವನ್ನು ಇಟ್ಟು ಉದ್ಬತ್ತಿ ಹಚ್ಚಿ ಒಂದು ಗಂಧವನ್ನು ಹಣೆಗಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ.
ಸ್ವಾಮಿ, ನನಗೆ ಈ ಕೆಲಸ ಆಗಬೇಕಾಗಿದೆ, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ, ನಿಮ್ಮನ್ನು ನಂಬಿ ನಾನು ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಗಂಧ ಇಟ್ಟು ಮುಗಿಯೋದ್ರೊಳಗಾಗಿ ನನಗೆ ಈ ಕೆಲಸ ಆಗಬೇಕು, ಆ ರೀತಿಯಾಗಿ ಮಾಡಿಕೊಡಿ ಸ್ವಾಮಿ ಅಂತ ಆಂಜನೇಯ ಸ್ವಾಮಿ ಹತ್ರ ಕೇಳ್ಕೊಳ್ಳಿ, ಖಂಡಿತವಾಗಿಯೂ ನೆರವೇರುತ್ತೆ. ನೀವು ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ, ಇನ್ನೂ ಗಂಧ ಇಟ್ಟು ಮುಗ್ದೇ ಇರೋದಿಲ್ಲ, ಅರ್ಧಕ್ಕೆ ಬರೋ ಅಷ್ಟರಲ್ಲಿ ನಿಮ್ಮ ಕೆಲಸ ಆಗಿರುತ್ತೆ. ಅವಾಗ ಏನು ಮಾಡಬೇಕು ಅಂತ ಅಂದರೆ, ಮತ್ತೆ ನೀವು ವ್ರತವನ್ನು ಪೂರ್ಣ ಮಾಡಬೇಕಂತೇನೂ ಇಲ್ಲ. ನೀವು ಎಲ್ಲಿವರೆಗೂ ಗಂಧ ಇಟ್ಟಿರ್ತೀರ ಅಲ್ಲಿವರೆಗೂ ಗಂಧ ಇಟ್ಟು ಪೂಜೆ ಮಾಡಿ ಅಕ್ಷತೆ ಕಾಳನ್ನು ಹಾಕಿ ನೀವು ನಿಮ್ಮ ವ್ರತವನ್ನು ಸಮಾಪ್ತಿ ಮಾಡಬಹುದು. ಅದನ್ನು ಮತ್ತೆ ಕಂಟಿನ್ಯೂ ಮಾಡಬೇಕಂತೇನೂ ಇಲ್ಲ. ಆದರೆ ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ, ನೀವು ದೊಡ್ಡ ಫೋಟೋ ತೊಗೊಂಡಿರ್ತೀರ, ಅದು ಜಾಸ್ತಿ ದಿನ ಆಗುತ್ತೆ, ಅಲ್ಲಿವರೆಗೂ ನೀವಿಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಕೆಲವೊಂದು ಸಲ ಬೇಗ ಆಗುತ್ತೆ, ಕೆಲವೊಂದು ಸಲ ಲೇಟಾಗಿ ಆಗುತ್ತೆ. ನಂಬಿಕೆ ಇಟ್ಕೊಂಡು ಮಾಡಿ, ನಂಬಿಕೆ ಇದ್ದರೆ ಖಂಡಿತವಾಗಿಯೂ ಆಗುತ್ತೆ. ನಂಬಿಕೆ ಇಲ್ಲದೆ ನೀವು ಯಾವುದೇ ಪೂಜೆ, ವ್ರತ, ಆಚರಣೆ ಏನೇ ಮಾಡಿದ್ರೂ ಕೂಡ ಅದು ನೆರವೇರೋದಿಲ್ಲ. ನಂಬಿಕೆ ಇಟ್ಕೊಂಡು ಮಾಡಿದ್ರಿ ಅಂತ ಅಂದರೆ ಅದು ಖಂಡಿತವಾಗಿಯೂ ನೆರವೇರುತ್ತೆ. ನಾನು ಹೇಳ್ದೆ ಇವಾಗ ತಲೆಗೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕು ಅಂತ. ಇದನ್ನು ನೀವು ಶನಿವಾರ ಬೇಕಾದ್ರೂ ಮಾಡಬಹುದು. ಆದರೆ ವಾರಕ್ಕೆ ಒಂದು ಸಲ ಇಡೋದಕ್ಕೋದ್ರೆ ತುಂಬ ಗ್ಯಾಪ್ ಆಗುತ್ತೆ, ನಿಮ್ಮ ಸಂಕಲ್ಪ ಈಡೇರೋದು ಕೂಡ ಲೇಟ್ ಆಗುತ್ತೆ. ಜೊತೆಗೆ ಗಂಧ ಇಟ್ಟಿರ್ತೀರಲ್ಲ, ಅದು ಪುಡಿ ಪುಡಿಯಾಗಿ ಉದುರೋಗುತ್ತೆ. ಆ ರೀತಿಯಾಗಿ ಆಗಬಾರ್ದು. ನೀರಲ್ಲಿ ನೀಟಾಗಿ ಕಲಸಿ ಗಂಧವನ್ನು ಇಡ್ತಾ ಬನ್ನಿ. ಒಂದು ಚುಕ್ಕಿಯಿಂದ ಇನ್ನೊಂದು ಚುಕ್ಕಿಗೆ ಗ್ಯಾಪ್ ಇರಬಾರ್ದು. ಅದನ್ನು ಪಕ್ಕ ಪಕ್ಕನೇ ಇಡ್ತಾ ಹೋಗಬೇಕಾಗುತ್ತೆ. ಬೇಗ ಆಗಲಿ ಅನ್ನೋ ಕಾರಣಕ್ಕೆ ದೂರ ದೂರ ಇಡಬೇಡಿ. ಹಾಗೆ ಜೊತೆಗೆ ದಿನಕ್ಕೆ ಒಂದು ಸಲ ಮಾತ್ರ ಇಡಬೇಕು. ನನ್ನ ಪ್ರಕಾರ ಹೇಳೋದಾದರೆ ಇದನ್ನು ಪ್ರತಿದಿನ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಈ ಶ್ಲೋಕ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಇದನ್ನು ದಿನಕ್ಕೆ 11 ಸಲ ಹೇಳ್ಬೇಕಾಗತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಅಸಾಧ್ಯಂ ಸಾಧಕೋ ದೇವ ಅಸಾಧ್ಯಂ ತಂ ಕಿಂ ವದ ರಾಮದೂತ ಕೃಪಾ ಸಿಂಧು ಮಮ ಕಾರ್ಯಂ ಸಾಧಯತೆ ಪ್ರಭು. ಇದನ್ನು 11 ಸಲ ಹೇಳ್ಬೇಕಾಗುತ್ತೆ ಪ್ರತಿದಿನವೂ ಕೂಡ ಪೂಜೆ ಮಾಡಬೇಕಾದ್ರೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ಇದು ಎರಡೇ ಲೈನ್ ಇರೋದು, ತುಂಬಾ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬಹುದು. ಇದನ್ನು ಪ್ರತಿದಿನ ಹೇಳ್ಬೇಕಾಗುತ್ತೆ. ಇದನ್ನು ಹೇಳ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಸಂಕಲ್ಪ ನೆರವೇರುತ್ತೆ. ಹಾಗೆ ಇದನ್ನು ತುದಿ ಬರುವಷ್ಟರಲ್ಲಿ ನೆರವೇರುತ್ತೆ. ನೀವು ನಂಬಿಕೆ ಇಟ್ಕೊಂಡು ಮಾಡಿ. ವ್ಯಾಪಾರದಲ್ಲಿ ನಷ್ಟ ಆಗಿರ್ಬೋದು, ಯಾವುದೇ ಸಮಸ್ಯೆ ಆಗಿರ್ಬೋದು, ಎಲ್ಲದೂ ಕೂಡ ಸರಿ ಹೋಗುತ್ತೆ. ನಿಮಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ಮಾಡಿ, ಖಂಡಿತವಾಗಿಯೂ ಇದು ನೆರವೇರುತ್ತೆ. ಅದೇ ಹೇಳಿದ್ನಲ್ಲ, ಏನಾದರೂ ಎಮರ್ಜೆನ್ಸಿ ಇತ್ತು ಅಂತಂದರೆ ಒಂದು ದಿನ ಗ್ಯಾಪ್ ಆದರೆ ಪರವಾಗಿಲ್ಲ. ನೀವು ಮನೇಲೇ ಇದ್ಕೊಂಡು ಒಂದು ದಿನ ಮಾಡೋದು, ಇನ್ನೊಂದು ದಿನ ಬಿಡೋದು, ಮತ್ತೆ ಮಾಡೋದು, ಆ ರೀತಿಯಾಗಿ ಮಾಡಬೇಡಿ. ಏನಾದ್ರೂ ನೀವು ಲೇಡೀಸ್ ಪ್ರಾಬ್ಲಮ್ ಬಂತು ಅಂತ ಅಂದರೆ ಅಷ್ಟು ದಿನ ಗ್ಯಾಪ್ ಬಿಟ್ಟು ನೀವು ನೆಕ್ಸ್ಟು ನೀವು ತಲೆಗೆ ಸ್ನಾನ ಮಾಡಿ ಶುರು ಮಾಡಬೇಕಾಗತ್ತೆ. ಆ ಜೊತೆಗೆ ನೀವಿವಾಗ ನಿಮ್ಮದೆಲ್ಲ ಮಂತ್ಲಿ ಪ್ರಾಬ್ಲಮ್ ಏನಿರುತ್ತೆ ಅದೆಲ್ಲ ಮುಗ್ದಾದ್ಮೇಲೆ ಶುರು ಮಾಡಿದರೆ ಒಳ್ಳೆಯದು. ಇದನ್ನು ಶನಿವಾರನೇ ಶುರು ಮಾಡಬೇಕಾಗತ್ತೆ. ಪ್ರತಿದಿನ ನಂತರ ನೀವು ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದು. ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಂತೇನಿಲ್ಲ, ಆ ಮಂತ್ರ ಮಾತ್ರ ಪ್ರತಿದಿನ ಹೇಳ್ಬೇಕಾಗತ್ತೆ. ದಿನಕ್ಕೆ 11 ಸಲ ಹೇಳಿ, ಖಂಡಿತವಾಗಿಯೂ ನೆರವೇರುತ್ತೆ.
ಈ ಮಂತ್ರಕ್ಕೆ ತುಂಬಾ ಶಕ್ತಿ ಇದೆ. ಹಾಗೆ ಈ ವ್ರತನೂ ಆಗಿರ್ಬೋದು, ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು. ಯಾವುದೇ ಅಸಾಧ್ಯವಾದಂತಹ ಕಾರ್ಯವೂ ಕೂಡ ಈ ವ್ರತದಿಂದ ಸಾಧ್ಯ ಆಗುತ್ತೆ. ಇದನ್ನು ಕಾರ್ಯಸಿದ್ಧಿ ಆಂಜನೇಯ ವ್ರತ ಅಂತ ಕರೀತಾರೆ. ಯಾರು ಬೇಕಾದ್ರೂ ಮಾಡಬಹುದು. ಮಾಡಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರತಿದಿನ ಪೂಜೆ ಮಾಡಬೇಕಾಗುತ್ತೆ, ಪ್ರತಿದಿನ ಗಂಧ ಇಡಬೇಕಾಗತ್ತೆ. ನೀವಿವಾಗ ಪ್ರತಿದಿನ ನೈವೇದ್ಯಕ್ಕೆ ಇಡಬೇಕು. ಹಾಗೆ ದಿನಕ್ಕೆ 11 ಸಲ ಈ ಸ್ತೋತ್ರವನ್ನು ಹೇಳ್ಬೇಕಾಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏಕೆ ಅಂತಂದರೆ ಫಸ್ಟು ಟೈಮ್ ಪೂಜೆ ಮಾಡಬೇಕಾದ್ರೆ ಕೆಲವು ಅನುಮಾನಗಳು ಬರುತ್ತೆ, ಕೆಲವು ಡೌಟ್ ಇರುತ್ತೆ. ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನಾನು ನೆಕ್ಸ್ಟು ವೀಡಿಯೋದಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಯಾವುದೇ ತಪ್ಪಿಲ್ಲದೆ ನೀವು ಪೂಜೆಯನ್ನು ಮಾಡಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.